ಎಲ್ಲರಿಗೂ ನಮಸ್ಕಾರ. ನಾನು ವಿರಾಟ್ ಕೃಷ್ಣ, ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆ ಪುತ್ತಿಗೆ, ಇಲ್ಲಿ 6ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ. ಆಳ್ವಾಸ್ ಚಿಣ್ಣರ ಮೇಳ ಮತ್ತೆ ಬಂದಿದೆ. ಓಹೋ, ಏನ್ ನೋಡ್ತಿದ್ದೀರಾ? ಅರ್ಥ ಆಗ್ಲಿಲ್ವಾ? ಅಭಿನಯ ಪ್ರಧಾನವಾದ ಆಳ್ವಾಸ್ ಚಿಣ್ಣರ ಮೇಳ ಮತ್ತೆ ಬಂದಿದೆ. ಚಿಣ್ಣರ ಮೇಳ ಅಂದರೆ ಸಾಕು, ಮಿಂಚಿನಂತೆ ನೆನಪಾಗುವುದು ರಂಗಮಾಂತ್ರಿಕ ಜೀವನ್ ರಾಮ್ ಸರ್. ಅವರ ಕಣ್ಣುಗಳಲ್ಲಿ, ಸ್ವರದಲ್ಲಿ, ಕುಣಿತದಲ್ಲಿ ಮೂಡುವ ವಿವಿಧ ಭಂಗಿಗಳ ಮೋಹಕತೆ ಎಳೆಯರಾದ ನಮ್ಮನ್ನು ಪುಳಕಿತಗೊಳಿಸುತ್ತದೆ. ನಾನು 3 ವರ್ಷಗಳಿಂದ ಚಿಣ್ಣರ ಮೇಳ ಶಿಬಿರದಲ್ಲಿ ಭಾಗವಹಿಸುತ್ತಿದ್ದೇನೆ. ಅದರ ಅನುಭವವೇ ಅದ್ಭುತ. ಅಭಿನಯ ಎನ್ನುವುದೊಂದು ಭಾವಾನುಭೂತಿ. ಈ 7 ದಿವಸಗಳಲ್ಲಿ ನಾವು ಬೇರೆಯದೇ ಒಂದು ಲೋಕವನ್ನು ಕಾಣುತ್ತೇವೆ. ಮುಖವಾಡದಿಂದ ತೊಡಗಿ ಅಭಿನಯದ ತನಕ, ಒಂದಗುಳು ಬಿಡದೆ ಉಣ್ಣುವ ಶಿಸ್ತಿನ ತನಕ ನೂರಾರು ಪಾಠಗಳನ್ನು ಕಲಿಯುತ್ತೇವೆ ಮತ್ತು ಹಲವಾರು ಸಂಪನ್ಮೂಲ ವ್ಯಕ್ತಿಗಳ ಪರಿಚಯ ನಮಗಾಗುತ್ತದೆ. ಜೀವನ್ ರಾಮ್ ಸರ್ ಹಾಡು ಹಾಡುವ ಕಿಂದರಿ ಜೋಗಿಯಾದರೆ ಅವರ ನಾದಕ್ಕೆ ಮುದಗೊಂಡು ಹಿಂದೆ ಓಡುವ ಚಿಣ್ಣರು ನಾವು. ಹೀಗೆ ಎಷ್ಟೊಂದು ಕಾತುರವನ್ನು ಮೂಡಿಸುವ ಚಿಣ್ಣರ ಮೇಳ ಶಿಬಿರಕ್ಕಾಗಿ ನಾನು ಕಾಯುತ್ತಿದ್ದೇನೆ. ನೀವು ಬನ್ನಿ, ಬರ್ತೀರಲ್ವಾ? ರಜೆಯ ಸಮಯವನ್ನು ಸುಂದರವಾಗಿಸೋಣ.